ನಿಮ್ಮ ಜೀವನವನ್ನು ನಿಜವಾಗಿಯೂ ಬದಲಾಯಿಸಲು ನೀವು ಬಯಸಿದರೆ ನಿಮಗೆ ಬೇಕಾಗಿರುವುದು ಒಂದೇ ಒಂದು ಬಲವಾದ ಕಾರಣ ಎಂದು ಹೇಳಲಾಗುತ್ತದೆ. ಇಂದಿನ ಕಥೆಯು ತನ್ನ ಕಾರಣವನ್ನು ಕಂಡುಕೊಂಡ ಸೋಮಾರಿ ಹುಡುಗನ ಬಗ್ಗೆ ಆಗಿದೆ ಮತ್ತು ಅದು ಎಲ್ಲವನ್ನೂ ಬದಲಾಯಿಸಿತು. ನೀವು ಸೋಮಾರಿತನದಿಂದ ಹೋರಾಡುತ್ತಿದ್ದರೆ ಅಥವಾ ಜೀವನದಲ್ಲಿ ಸಿಲುಕಿಕೊಂಡಿದ್ದರೆ ಈ ಕಥೆಯನ್ನು ನೋಡಲೇಬೇಕು. ಏಕೆಂದರೆ ಸೋಮಾರಿ ಎಂದು ಪರಿಗಣಿಸಲ್ಪಟ್ಟ ಯಾರೇ ಆದರೂ ಸಹ ಸರಿಯಾದ ಪ್ರೇರಣೆ ಹೊಂದಿದ್ದರೆ ಅದ್ಭುತವಾದ ವಿಷಯಗಳನ್ನು ಹೇಗೆ ಸಾಧಿಸಬಹುದು ಎಂಬುದನ್ನು ಈ ಕಥೆ ತೋರಿಸುತ್ತದೆ. ಒಂದಾನೊಂದು ಕಾಲದಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ರಾಜೇಶ್ ಎಂಬ ಹುಡುಗ ವಾಸಿಸುತ್ತಿದ್ದ. ಅವನು ಪಟ್ಟಣದ ಅಂಚಿನಲ್ಲಿರುವ ಒಂದು ಸಾಧಾರಣ ಮನೆಯಲ್ಲಿ ತನ್ನ ಹೆತ್ತವರೊಂದಿಗೆ ವಾಸಿಸುತ್ತಿದ್ದನು. ರಾಜೇಶ್ ತುಂಬಾ ಸೋಮಾರಿಯಾಗಿದ್ದನು. ಅವನು ದಿನವಿಡೀ ಏನೂ ಮಾಡದೆ ಮಲಗಿರುತ್ತಿದ್ದನು. ಅವನ ತಂದೆ ರೈತನಾಗಿದ್ದರು ಮತ್ತು ಅವರ ಭತ್ತದ ಬೆಳೆ ಕೊಯ್ಲಿಗೆ ಸಿದ್ಧವಾದಾಗ ಪಕ್ಷಿಗಳು ಧಾನ್ಯಗಳನ್ನು ತಿನ್ನಲು ಹೊಲಗಳಿಗೆ ಬರಲು ಪ್ರಾರಂಭಿಸಿದವು. ಅವನ ತಂದೆ ಪಕ್ಷಿಗಳನ್ನು ಓಡಿಸುವ ಮೂಲಕ ಸಹಾಯ ಮಾಡಲು ರಾಜೇಶನನ್ನು ಕೇಳಿದರು. ಹೆಚ್ಚಿನ ಜನರು ಈ ಕಾರ್ಯಕ್ಕಾಗಿ ಕೋಲುಗಳನ್ನು ಬಳಸುತ್ತಾರೆ. ಆದರೆ ರಾಜೇಶ್ ಹೆಚ್ಚು ಶ್ರಮಪಡಲು ಬಯಸಲಿಲ್ಲ. ಅವನು ಮರದ ನೆರಳಿನಲ್ಲಿ ಮಲಗಲು ಆದ್ಯತೆ ನೀಡಿದನು. ಆದ್ದರಿಂದ ಓಡುವ ಬದಲು ಅವನು ಹೊಲದ ವಿವಿಧ ಭಾಗಗಳಲ್ಲಿ ಮನುಷ್ಯನ ಆಕೃತಿಯ ಬೆಚ್ಚುಗಳನ್ನು ನಿರ್ಮಿಸಿ ಅವುಗಳನ್ನು ಹಗ್ಗಗಳಿಂದ ಜೋಡಿಸಿದನು. ಪಕ್ಷಿಗಳು ಬಂದಾಗ ಅವನು ಬೆಚ್ಚುಗಳನ್ನು ಸರಿಸಲು ಮತ್ತು ಅವುಗಳನ್ನು ಹೆದರಿಸಲು ಹಗ್ಗವನ್ನು ಎಳೆದನು. ಎಲ್ಲವನ್ನೂ ಅವನು ಮರದ ಕೆಳಗೆ ವಿಶ್ರಾಂತಿ ಪಡೆಯುತ್ತಲೇ ಮಾಡಿದನು. ರಾಜೇಶನ ತಂದೆ ಅವನ ಸೋಮಾರಿತನದ ಬಗ್ಗೆ ಚಿಂತಿತರಾಗಿದ್ದರು. ಅವರು ಆಗಾಗ್ಗೆ ಯೋಚಿಸುತ್ತಿದ್ದರು, ನಾನು ಅನಾರೋಗ್ಯಕ್ಕೆ ಒಳಗಾದರೆ ಇವನು ವಿಷಯಗಳನ್ನು ಹೇಗೆ ನಿರ್ವಹಿಸುತ್ತಾನೆ ಎಂದು. ಒಂದು ಬೇಸಿಗೆಯ ಬರಗಾಲದಲ್ಲಿ ಅವನ ತಂದೆ ಅನಾರೋಗ್ಯಕ್ಕೆ ಒಳಗಾದರು. ಇಡೀ ಹೊಲವನ್ನು ಸ್ವಂತವಾಗಿ ನೋಡಿಕೊಳ್ಳಲು ಅವರು ರಾಜೇಶನಿಗೆ ಹೇಳಿದರು. ಅವನು ಪ್ರಯತ್ನಿಸಿದನು, ಆದರೆ ಅವನಿಗೆ ನಿಜವಾದ ಕೆಲಸ ಒಗ್ಗಿಕೊಳ್ಳಲಿಲ್ಲ. ಕೆಲವು ವಾರಗಳ ನಂತರ ಸಾಕಷ್ಟು ನೀರು ಸಿಗದ ಕಾರಣ ಬೆಳೆಗಳು ಸಾಯಲು ಪ್ರಾರಂಭಿಸಿದವು. ಅವುಗಳನ್ನು ಉಳಿಸಲು ರಾಜೇಶನಿಂದ ಸಾಧ್ಯವಾಗಲಿಲ್ಲ. ಆ ರಾತ್ರಿ ರಾಜೇಶ್ ಹೊರಗೆ ನಕ್ಷತ್ರಗಳ ಕೆಳಗೆ ಕುಳಿತು ನಿರಾಶೆ ಮತ್ತು ಅಸಹಾಯಕತೆಯನ್ನು ಅನುಭವಿಸಿದನು. ಅವನು ತನ್ನನ್ನು ತಾನೇ ಕೇಳಿಕೊಂಡನು, ನಾನು ಏಕೆ ಹೆಚ್ಚು ಪ್ರಯತ್ನಿಸಲಿಲ್ಲ? ನನ್ನ ಕುಟುಂಬವನ್ನು ನಾನು ಹೇಗೆ ನಿರ್ವಹಿಸುವುದು ಎಂದು. ಮರುದಿನ ಬೆಳಿಗ್ಗೆ ರಾಜೇಶ್ ಹಳ್ಳಿಯ ಮೂಲಕ ನಡೆದುಕೊಂಡು ಹೋಗುತ್ತಿದ್ದಾಗ ರಾಜನ ಅರಮನೆಯಲ್ಲಿ ನಡೆಯಲಿರುವ ದೊಡ್ಡ ಸ್ಪರ್ಧೆಯ ಬಗ್ಗೆ ಕೆಲವು ಜನರು ಮಾತನಾಡುವುದನ್ನು ಅವನು ಕೇಳಿದನು. ವಿಜೇತರಿಗೆ ಚಿನ್ನದ ಪೆಟ್ಟಿಗೆ ಸಿಗುತ್ತದೆ ಎಂದು ಅವರು ಮಾತನಾಡಿಕೊಳ್ಳುತ್ತಿದ್ದರು. ರಾಜೇಶ್ ತಕ್ಷಣ ಯೋಚಿಸಿದನು, ಇದು ನನ್ನ ಕುಟುಂಬವನ್ನು ಉಳಿಸಬಹುದು ಎಂದು. ಸಮಯ ವ್ಯರ್ಥ ಮಾಡದೆ ಅವನು ಸ್ಪರ್ಧೆಯಲ್ಲಿ ಭಾಗವಹಿಸಲು ನಿರ್ಧರಿಸಿದನು. ಅವನು ಸ್ಪರ್ಧೆಯ ಬಗ್ಗೆ ಗ್ರಾಮಸ್ಥರನ್ನು ಕೇಳಿದಾಗ ಅವರು ನಕ್ಕರು ಮತ್ತು ಅವನನ್ನು ಅಪಹಾಸ್ಯ ಮಾಡಿದರು. ನಿನ್ನಂತಹ ಸೋಮಾರಿಯು ರಾಜ್ಯದಾದ್ಯಂತದ ಇರುವ ಬಲಿಷ್ಠ ಜನರ ವಿರುದ್ಧ ಗೆಲ್ಲಲು ಹೇಗೆ ಸಾಧ್ಯ ಎಂದು ಅವರು ಹೇಳಿದರು. ಆದರೆ ರಾಜೇಶ್ ಅದನ್ನು ಲೆಕ್ಕಿಸಲಿಲ್ಲ.
ಅವನು ಮಾಹಿತಿಯನ್ನು ಸಂಗ್ರಹಿಸಿ ಅರಮನೆಗೆ ಹೊರಟನು. ಅಲ್ಲಿಗೆ ಹೋಗಲು ಅವನಿಗೆ ಕೇವಲ ಮೂರು ದಿನಗಳು ಮಾತ್ರ ಇದ್ದವು. ಅವನು ಗೆಲ್ಲುತ್ತಾನೆ ಎಂದು ಅವನ ಹೆತ್ತವರು ನಂಬಲಿಲ್ಲ. ಆದರೆ ಆ ಅನುಭವವು ಅವನನ್ನು ಬದಲಾಯಿಸುತ್ತದೆ ಎಂದು ಅವರು ಆಶಿಸಿದರು. ಮೂರು ದಿನಗಳ ನಂತರ ಸ್ಪರ್ಧೆ ಪ್ರಾರಂಭವಾಯಿತು. ಮೊದಲ ಸವಾಲು ದೊಡ್ಡ ಸರೋವರದ ಬಳಿ ನಡೆಯಿತು. ನಿಯಮ ಸರಳವಾಗಿತ್ತು. ಸರೋವರವನ್ನು ದಾಟಿ ಮುಗಿಸಿದ ಮೊದಲ ಮೂವರು ಮುಂದಿನ ಸುತ್ತಿಗೆ ಅರ್ಹತೆ ಪಡೆಯುತ್ತಿದ್ದರು. ಸ್ಪರ್ಧೆಯಲ್ಲಿ ಭಾಗವಹಿಸಿದ ಹೆಚ್ಚಿನವರಲ್ಲಿ ಎಲ್ಲರೂ ಬಲಿಷ್ಠರಾಗಿದ್ದರು. ರಾಜೇಶ್ ಆತಂಕಗೊಂಡನು. ನಾನು ಅವರನ್ನು ಹೇಗೆ ಸೋಲಿಸಲಿ ಎಂದು ಅವನು ಯೋಚಿಸಿದನು. ಸ್ಪರ್ಧೆ ಶುರುವಾಯಿತು. ಎಲ್ಲರೂ ಸರೋವರಕ್ಕೆ ಹಾರಿದಾಗ ರಾಜೇಶ್ ಸ್ತಬ್ಧನಾಗಿಯೇ ನಿಂತನು. ನನಗೆ ಈಜಲು ಬರುವುದಿಲ್ಲ ಎಂದು ಅವನು ತನ್ನಷ್ಟಕ್ಕೆ ಒಪ್ಪಿಕೊಂಡನು. ಆದರೆ ನಂತರ ಅವನಿಗೆ ಒಂದು ಉಪಾಯ ಹೊಳೆಯಿತು. ಸರೋವರವನ್ನು ಹೇಗೆ ದಾಟಬೇಕು ಎಂಬುದರ ಬಗ್ಗೆ ಯಾವುದೇ ನಿಯಮಗಳಿರಲಿಲ್ಲ. ಹತ್ತಿರದ ಮರದ ಕೆಲವು ಮುರಿದ ಕೊಂಬೆಗಳನ್ನು ಅವನು ಗಮನಿಸಿದನು ಮತ್ತು ಬೇಗನೆ ಅವನು ಒಂದು ಸಣ್ಣ ತೆಪ್ಪವನ್ನು ನಿರ್ಮಿಸಿದನು. ಅವನು ಇನ್ನೊಂದು ಕೊಂಬೆಯನ್ನು ತೆಪ್ಪವನ್ನು ಚಲಿಸಲು ಹುಟ್ಟಾಗಿ ಅದನ್ನು ಬಳಸಿದನು. ನಿಧಾನವಾಗಿ ಅವನು ಇತರ ಈಜುಗಾರರು ದಣಿದಂತೆ ಅವರನ್ನು ದಾಟಲು ಪ್ರಾರಂಭಿಸಿದನು. ಕೊನೆಯಲ್ಲಿ ರಾಜೇಶ್ ಮೂರನೇ ಸ್ಥಾನ ಪಡೆದು ಅಂತಿಮ ಸುತ್ತಿಗೆ ಹೋದನು. ಮರುದಿನ ಕೊನೆಯ ಸವಾಲನ್ನು ಘೋಷಿಸಲಾಯಿತು. ಮೂವರು ಅಂತಿಮ ಸ್ಪರ್ಧಿಗಳಿಗೆ ಒಬ್ಬೊಬ್ಬರಿಗೂ ಒಂದು ದೊಡ್ಡ ಮರದ ಚೌಕಾಕಾರದ ತುಂಡನ್ನು ನೀಡಲಾಯಿತು. ಅದನ್ನು ಒಂದು ಕಿಲೋಮೀಟರ್ ದೂರದಲ್ಲಿರುವ ಅಂತಿಮ ಸ್ಥಾನದವರೆಗೆ ತಳ್ಳುವುದು ಗುರಿಯಾಗಿತ್ತು. ಅವುಗಳ ಹಿಂದೆ ವಿಭಿನ್ನ ಸಾಧನಗಳಿದ್ದವು. ಆದರೆ ಪ್ರತಿಯೊಬ್ಬ ಸ್ಪರ್ಧಿಗೂ ಒಂದು ಸಾಧನ ಮಾತ್ರ ಆಯ್ಕೆ ಮಾಡಲು ಅವಕಾಶವಿತ್ತು. ಮೊದಲ ಸ್ಪರ್ಧಿ ಹಗ್ಗ ಹಿಡಿದು ಮರದ ದಿಮ್ಮಿಯನ್ನು ಎಳೆಯಲು ಪ್ರಾರಂಭಿಸಿದನು. ಎರಡನೆಯವನು ಮರದ ಹಲಗೆಯನ್ನು ಸಲಾಕೆಯಾಗಿ ಬಳಸಿ ಅದನ್ನು ಉರುಳಿಸಲು ಪ್ರಾರಂಭಿಸಿದನು. ಆದರೆ ರಾಜೇಶ್ ಸ್ಥಿರವಾಗಿ ನಿಂತು, ನಾನು ಬಲದಿಂದ ಗೆಲ್ಲಲು ಸಾಧ್ಯವಿಲ್ಲ ಎಂದು ಯೋಚಿಸಿದನು. ಅವನು ಒಂದು ಸಣ್ಣ ಚಾಕುವನ್ನು ಎತ್ತಿಕೊಂಡು ಮರದ ದಿಮ್ಮಿಯನ್ನು ದುಂಡಗಿನ ಆಕಾರಕ್ಕೆ ಕೆತ್ತಲು ಪ್ರಾರಂಭಿಸಿದನು. ಅವನು ತನ್ನ ಸಮಯವನ್ನು ವ್ಯರ್ಥ ಮಾಡುತ್ತಿದ್ದಾನೆಂದು ಭಾವಿಸಿ ಅಲ್ಲಿ ನೆರೆದಿದ್ದ ಜನರ ಗುಂಪು ಅವನನ್ನು ನೋಡಿ ನಕ್ಕಿತು. ಆದರೆ ಶೀಘ್ರದಲ್ಲೇ ರಾಜೇಶ್ ಮರದ ದಿಮ್ಮೆಯನ್ನು ಮರದ ಚೆಂಡಾಗಿ ಪರಿವರ್ತಿಸಿದನು. ಇತರರು ತಮ್ಮ ದಿಮ್ಮೆಗಳನ್ನು ಎಳೆಯಲು ಹೆಣಗಾಡುತ್ತಿರುವಾಗ ರಾಜೇಶ್ ಸುಲಭವಾಗಿ ತನ್ನ ಚೆಂಡನ್ನು ಮುಂದಕ್ಕೆ ಉರುಳಿಸಿದನು. ಅವನು ಅವರನ್ನೆಲ್ಲ ಹಿಮ್ಮೆಟ್ಟಿ ಅಂತಿಮ ಗೆರೆಯನ್ನು ದಾಟಿದ ಮೊದಲಿಗನಾದನು. ಜನಸಮೂಹವು ಹರ್ಷೋದ್ಗಾರ ಮಾಡಿತು. ಸೋಮಾರಿ ಹುಡುಗ ಗೆಲ್ಲುತ್ತಾನೆಂದು ಯಾರೂ ನಿರೀಕ್ಷಿಸಿರಲಿಲ್ಲ. ರಾಜನು ರಾಜೇಶನಿಗೆ ಚಿನ್ನದ ಪೆಟ್ಟಿಗೆಯನ್ನು ಕೊಟ್ಟನು ಮತ್ತು ಅವನು ಮನೆಗೆ ಮರಳಿದನು. ಆದರೆ ಈ ಘಟನೆ ಅವನನ್ನು ಸಂಪೂರ್ಣವಾಗಿ ಬದಲಾಯಿಸಿತು. ಅದು ಅವನಿಗೆ ಹೊಸ ಆತ್ಮವಿಶ್ವಾಸವನ್ನು ನೀಡಿತು. ಅವನು ಯೋಚಿಸಿದನು, ನಾನು ಇದನ್ನು ಮಾಡಲು ಸಾಧ್ಯವಾದರೆ ನನ್ನ ಸೋಮಾರಿತನವನ್ನು ಜಯಿಸಲು ನನ್ನಿಂದ ಏಕೆ ಸಾಧ್ಯವಿಲ್ಲ ಎಂದು.
ಆ ದಿನದಿಂದ ರಾಜೇಶ್ ಬೆಳಿಗ್ಗೆ ಬೇಗನೆ ಏಳಲು ಪ್ರಾರಂಭಿಸಿದನು. ತನ್ನ ಕೆಲಸವನ್ನು ಯೋಜಿಸಿದನು ಮತ್ತು ಸುಧಾರಿಸಲು ಉತ್ತಮ ಮಾರ್ಗಗಳನ್ನು ಹುಡುಕಿದನು. ಬಹುಮಾನದ ಹಣದಿಂದ ಅವನು ತನ್ನ ಜಮೀನಿನಲ್ಲಿ ಹಣ್ಣಿನ ಗಿಡಗಳನ್ನು ನೆಟ್ಟನು ಮತ್ತು ಅವುಗಳನ್ನು ನೋಡಿಕೊಳ್ಳಲು ಶ್ರಮಿಸಿದನು. ಕಾಲಾನಂತರದಲ್ಲಿ ಅವನ ಸೋಮಾರಿತನ ಕಡಿಮೆಯಾಯಿತು ಮತ್ತು ಅವನ ಪ್ರಯತ್ನಗಳು ಫಲ ನೀಡಿದವು. ಶೀಘ್ರದಲ್ಲೇ ಅವನು ಆ ಪ್ರದೇಶದಲ್ಲಿ ಅತಿದೊಡ್ಡ ಹಣ್ಣು ಮಾರಾಟಗಾರನಾದನು. ಈ ಕಥೆಯು ಸೋಮಾರಿ ವ್ಯಕ್ತಿಯೂ ಸಹ ಬಲವಾದ ಕಾರಣವನ್ನು ಕಂಡುಕೊಂಡರೆ ದೊಡ್ಡ ಕೆಲಸಗಳನ್ನು ಮಾಡಬಹುದು ಎಂದು ತೋರಿಸುತ್ತದೆ. ರಾಜೇಶ್ ಸೋಮಾರಿಯಾಗಿದ್ದನು ಮತ್ತು ಕೆಲಸ ಮಾಡಲು ಇಷ್ಟಪಡುತ್ತಿರಲಿಲ್ಲ. ಆದರೆ ಅವನ ಕುಟುಂಬಕ್ಕೆ ಅವನ ಅಗತ್ಯವಿದ್ದಾಗ ಅವನು ಬದಲಾದನು. ಅವನು ದೈಹಿಕವಾಗಿ ಬಲಶಾಲಿಯಾಗಲಿಲ್ಲ, ಆದರೆ ಅವನು ತನ್ನ ಮೆದುಳನ್ನು ಬುದ್ಧಿವಂತ ರೀತಿಯಲ್ಲಿ ಸಮಸ್ಯೆಗಳನ್ನು ಪರಿಹರಿಸಲು ಬಳಸಿದನು. ಸೋಮಾರಿಯಾಗಿರುವುದು ನೀವು ನಿಷ್ಪ್ರಯೋಜಕರೆಂದು ಅರ್ಥವಲ್ಲ ಎಂದು ಇದು ನಮಗೆ ಹೇಳುತ್ತದೆ. ಕೆಲವೊಮ್ಮೆ ಸೋಮಾರಿಯಾದ ಜನರು ಸಹ ಬುದ್ಧಿವಂತರಾಗಿರುತ್ತಾರೆ. ಅವರಿಗೆ ಸರಿಯಾದ ಕಾರಣದ ಅಗತ್ಯವಿರುತ್ತದೆ. ರಾಜೇಶನಿಗೆ ತನ್ನ ಕುಟುಂಬದ ಮೇಲಿನ ಪ್ರೀತಿಯೇ ಅವನಿಗೆ ಆ ಪ್ರೇರಣೆ ನೀಡಿತು. ಅವರನ್ನು ಉಳಿಸಲು ಅವನು ಬಯಸಿದ್ದನು ಮತ್ತು ಅದು ಅವನನ್ನು ಕ್ರಮ ಕೈಗೊಳ್ಳುವಂತೆ ಮಾಡಿತು. ಸವಾಲುಗಳನ್ನು ಗೆಲ್ಲಲು ಅವನು ಸರಳ ಮತ್ತು ಬುದ್ಧಿವಂತ ಮಾರ್ಗಗಳನ್ನು ಕಂಡುಕೊಂಡನು ಮತ್ತು ಅವನು ಗೆದ್ದಾಗ ಅವನೊಳಗೆ ಏನೋ ಬದಲಾವಣೆಯನ್ನು ಅನುಭವಿಸಿದನು. ಅವನು ಯೋಚಿಸಿದನು, ನಾನು ಇದನ್ನು ಮಾಡಲು ಸಾಧ್ಯವಾದರೆ ನಾನು ಸೋಮಾರಿಯಾಗುವುದನ್ನು ಸಹ ನಿಲ್ಲಿಸಬಹುದು ಎಂದು. ಆ ದಿನದಿಂದ ಅವನು ಬೇಗನೆ ಎಚ್ಚರಗೊಳ್ಳಲು, ತನ್ನ ಕೆಲಸವನ್ನು ಯೋಜಿಸಲು ಮತ್ತು ತನ್ನ ಜಮೀನಿನಲ್ಲಿ ಕಷ್ಟಪಟ್ಟು ಕೆಲಸ ಮಾಡಲು ಪ್ರಾರಂಭಿಸಿದನು. ಈ ಕಥೆಯು ಯಾರೂ ಶಾಶ್ವತವಾಗಿ ಸೋಮಾರಿಯಾಗಿ ಹುಟ್ಟುವುದಿಲ್ಲ ಎಂದು ಹೇಳುತ್ತದೆ. ನಾವೆಲ್ಲರೂ ನಮ್ಮೊಳಗೆ ಸ್ವಲ್ಪ ಪ್ರತಿಭೆಯನ್ನು ಹೊಂದಿದ್ದೇವೆ, ಆದರೆ ನಾವು ನಮ್ಮ ಉದ್ದೇಶವನ್ನು ಕಂಡುಕೊಳ್ಳಬೇಕು. ಅದು ನಿಮ್ಮ ಕುಟುಂಬ, ನಿಮ್ಮ ಕನಸು ಅಥವಾ ನೀವು ಸಾಬೀತುಪಡಿಸಲು ಬಯಸುವ ಯಾವುದಾದರೂ ಆಗಿರಬಹುದು. ನೀವು ಅದನ್ನು ಕಂಡುಕೊಂಡಾಗ ಉತ್ತಮವಾಗಿ ಮಾಡಲು ನಿಮ್ಮೊಳಗೆ ಶಕ್ತಿಯನ್ನು ಅನುಭವಿಸುತ್ತೀರಿ ಮತ್ತು ಹೀಗೆ ಮಾಡಿದಾಗ ಸೋಮಾರಿತನವು ದೂರವಾಗುತ್ತದೆ ಮತ್ತು ಯಶಸ್ಸು ಪ್ರಾರಂಭವಾಗುತ್ತದೆ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಮತ್ತು ಅದು ನಿಮ್ಮ ಜೀವನಕ್ಕೆ ಮೌಲ್ಯವನ್ನು ಸೇರಿಸಿದೆ ಎಂದು ನೀವು ಭಾವಿಸಿದರೆ, ಒಂದು ಸಣ್ಣ ದೇಣಿಗೆಯೊಂದಿಗೆ ನಮಗೆ ಬೆಂಬಲವನ್ನು ಸೂಚಿಸಿ. ನೀವು ನೀಡುವ ಒಂದು ರೂಪಾಯಿಯೂ ಸಹ ನಿಮಗಾಗಿ ಹೆಚ್ಚು ಅರ್ಥಪೂರ್ಣ ವಿಷಯವನ್ನು ರಚಿಸಲು ನಮಗೆ ಸಹಾಯ ಮಾಡುತ್ತದೆ. ನಿಮ್ಮ ಪ್ರೀತಿ ಮತ್ತು ಬೆಂಬಲಕ್ಕೆ ಧನ್ಯವಾದಗಳು.